ನಗರದ ನೆಹರು ನಗರ ಬಡಾವಣೆಯಲ್ಲಿರುವ ಎಸ್ಬಿ ಸಮುದಾಯ ಭವನದಲ್ಲಿ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಸ್ವಾಗತ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಬಿ ಶಿವಲಿಂಗಯ್ಯನವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಮದ್ದೂರು ನಳಂದ ಪೀಠದ ಅಧ್ಯಕ್ಷರಾದ ಡಾಕ್ಟರ್ ರಾಮಕೃಷ್ಣ, ಕೊತ್ತದೆ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಂಸಿ ರಾಜು, ನಿವೃತ್ತ ಪ್ರಾಂಶುಪಾಲರಾದ ರಮೇಶ್, ಮಾಂಡವ್ಯ ಕಾಲೇಜಿನ ಗಣಿತಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾದ ಎಂ ಅವಿನಾಶ್, ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂಪಿ ಮೋಹನ್, ರಸಾಯನಶಾಸ್ತ್ರ ಮುಖ್ಯಸ್ಥರಾದ ಡಿಎಸ್ ರಾಘವೇಂದ್ರ, ಶೈಕ್ಷಣಿಕ ಪಾಲುದಾರರು ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ಮಂಡ್ಯ ಇವರುಗಳು ಆಗಮಿಸಿದರು. ವಿಶೇಷ ಆಹ್ವಾನಿತರಾದ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಮಹದೇವಯ್ಯ, ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆಕೆ ಚಂದ್ರಶೇಖರ್, ಮಾಂಡವ್ಯ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದ ಪಾಲುದಾರರಾದ ಎಂಎಸ್ ಅರ್ಚನಾ, ಸಿ ಚನ್ನೇಶ್ ಅವರು ಸಹ ಹಾಜರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ನಿಜಕ್ಕೂ ಈ ಪ್ರತಿಭಾ ಪುರಸ್ಕಾರ ಮಾಡಿದ್ದು ತುಂಬಾನೇ ಒಂದು ಸಂತೋಷ ಆಗುತ್ತೆ. ಏಕೆಂದರೆ ನಮ್ಮ ಶಾಲೆಯ ಕೀರ್ತಿಯನ್ನ, ಕಾಲೇಜಿನ ಕೀರ್ತಿಯನ್ನ ಅಷ್ಟೇ ಅಲ್ಲ, ಮಂಡ್ಯದ ಕೀರ್ತಿಯನ್ನ ಹಾಗೂ ಅವರ ಲೆಕ್ಚರರ್ಸ್ ಯಾರಿದ್ದಾರೆ ಅವರ ಒಂದು ಕೀರ್ತಿಯನ್ನು ಕೂಡ ಹೆಚ್ಚಿಸಿದಂತಹ ಮಕ್ಕಳು ಇವರೆಲ್ಲರೂ ಕೂಡ. ಸೊ ಮೊದಲಿಗೆ ಕರೆದಾಗ ಬರೀ ಹೆಣ್ಮಕ್ಳನ್ನೇ ಕರಿತಾ ಇದ್ರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಈಗ ಎಲ್ಲರಿಗೂ ಮನಸ್ಸಲ್ಲಿ ಬಂದ್ ಬಂದಿದೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಏನೋ ಮಸರತ್ ಮಾಡಿದ್ದಾರೆ, ಗಂಡು ಹುಡುಗರು ಯಾರು ಬರ್ತಿಲ್ವಲ್ಲ ಅಂತ. ಆಮೇಲೆ ಗಂಡು ಹುಡುಗರು ಬಂದರು, ತುಂಬ ಸಂತೋಷ. ಯಾಕೆ ಅಂತಂದರೆ ಈ ಪ್ರತಿಭಾ ಪುರಸ್ಕಾರ ಏನಾಗುತ್ತೆ ಅಂದರೆ, once an action is recognised it is always repeated ಅಂತ ಹೇಳಿ, ಯಾವುದನ್ನ ನಾವು ಒಂದು ಗೌರವ ಕೊಟ್ಟು ಸನ್ಮಾನ ಮಾಡ್ತೀವೋ ಆ ಕೆಲಸವನ್ನ ಮತ್ತೆ ಮತ್ತೆ ಮಾಡೋದಕ್ಕೆ ಮನಸ್ಸು ಒಂದು ಪ್ರೇರಣೆಯನ್ನ ಕೊಡುತ್ತೆ. ಅದಕ್ಕೆ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಅನ್ನ ಅನ್ನದಾಹಕ್ಕಿಂತ ಚಿನ್ನದಾಹ ಮಿಗಿಲು, ಚಿನ್ನದಾಹಕ್ಕಿಂತ ಹೆಣ್ಣುಗೊಳ್ಳುಡುಮೆ, ಎಲ್ಲಕ್ಕೂ ಮಿಗಿಲು ಮನ್ನಣೆಯ ದಾಹ ಅಂತ. ಯಾವಾಗಲೂ ನಮ್ಮ ಮನಸ್ಸು ಆ ಮನ್ನಣೆಗೋಸ್ಕರ ಹಪಹಪಿಸ್ತಿರುತ್ತೆ. ನಾವು ಒಂದು ಒಳ್ಳೆ ಮನ್ನಣೆ ತಗೋಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಗೌರವವನ್ನು ತಗೊಳ್ಬೇಕು, ನಾನು ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋ ಒಂದು ಆಸೆ ಮನುಷ್ಯನಲ್ಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ನೀವೆಲ್ಲರೂ ಇಲ್ಲಿ ಚೆನ್ನಾಗಿ ಓದ್ತಾ ಇದ್ದೀರಾ. ಆದರೆ ಏನಂದರೆ, ನಾವು ನೋಡ್ತಾ ಇದ್ದೀವಿ, ಕೆಲವು ಸಲ ಈ ಟೆಸ್ಟ್ ಮಾರ್ಕ್ಸ್ಗಳಲ್ಲಿ ಕಮ್ಮಿ ಬಂದಾಗ ನೀವು ಭಾಳ ಬೇಜಾರು ಮಾಡ್ಕೊಳ್ಳೋದಿದೆ ತುಂಬ ಸ್ಟೂಡೆಂಟ್ಸ್ಗಳು. ಆದರೆ ಈ ಇಂಟೆಲಿಜೆನ್ಸ್ ಅಂತ ಇದೆಯಲ್ಲ, ಅದು ಬರೀ ಟೆಸ್ಟ್ ಸ್ಕೋರ್ ಮಾತ್ರ ಅದ್ರ ಮೇಲೆ ನಿರ್ಧಾರ ಆಗಲ್ಲ. ಅದು ಅದನ್ನು ಕಾಗ್ನಿಟಿವ್ ಅಬಿಲಿಟೀಸ್ನ ನಾವು ಮೆಷರ್ ಮಾಡ್ತೀವಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ಕ್ರಿಯೇಟಿವ್ ಇಂಟೆಲಿಜೆನ್ಸ್ ಏನಿದೆ, ಎಮೋಷನಲ್ ಇಂಟೆಲಿಜೆನ್ಸ್ ಏನಿದೆ, ಸೋಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಇದು ತುಂಬ ಮುಖ್ಯ ಅಲ್ವೇ? ನೀವು ನೋಡಿರಬೇಕು, ಏನು ರಾಜು ಫಸ್ಟ್ ರ್ಯಾಂಕ್ ರಾಜುನಲ್ಲಿ ಅವ್ನು ಟೊಮೊಟೊನ ಕೆಳಕ್ಕೆ ಹಾಕ್ಬಿಟ್ಟು ಮೇಲ್ಗಡೆ ಕಾಯಿ ಹಾಕಿರ್ತಾನಲ್ವಾ, ಆ ಇಂಟೆಲಿಜೆನ್ಸು ಅದು ತುಂಬ ಮುಖ್ಯ. ಸೋಷಿಯಲ್ ಇಂಟೆಲಿಜೆನ್ಸ್, ಹೇಗೆ ನೀವು ಒಬ್ರಿಗೊಬ್ರಿಗೆ ಸ್ನೇಹ ಮಾಡ್ಕೊಳ್ತೀರಾ, ಹೇಗೆ ಸೌಜನ್ಯದಿಂದ ವರ್ತಿಸ್ತೀರಾ, ಸಂಸ್ಕೃತಿಯನ್ನು ಬೆಳೆಸ್ಕೊಳ್ತೀರಾ, ಇದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಟೆಸ್ಟ್ ಮಾರ್ಕ್ಸಲ್ಲಿ ಕಮ್ಮಿ ಬಂದಾಗ ಖಂಡಿತ ನೀವು ಬೇಜಾರು ಮಾಡ್ಕೋಬಾರ್ದು. ನಿಮ್ಮಲ್ಲಿ ಏನೋ ಇನ್ನೊಂದು ಪ್ರತಿಭೆ ಇರುತ್ತೆ, ಅದು ಅದು ಯಾವುದು ಅಂತ ಹೇಳಿ ನೀವು ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಆ ಚಿಂತನೆ.
ಕಾರ್ಯಕ್ರಮದ ನಂತರ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ರು.